ಈ ಒಂದು ಏನು ನಾವು ವೃಷಭಾವತಿ ವಿಚಾರದಲ್ಲಿ ಯಾರು ಮಾತನಾಡಬಾರ್ದು, ಜನಗಳನ್ನು ಎಜುಕೇಟ್ ಮಾಡಬಾರ್ದು ಅಂತಕ್ಕಂಥದ್ದು ಮೂರ್ಖತನ. ಇದು ನಮ್ಮಿದು. ಅವರು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ, ಮಾಡ್ಲಿ, ನಾವು ಮಾಡ್ತೀವಿ. ಇಲ್ಲ ನೆಲಮಂಗಲದಲ್ಲಿ ಒಂದು ವೇದಿಕೆ ಸಿದ್ಧ ಮಾಡಿ, ನಾವು ನಮ್ಮಲ್ಲಿ ಸಾಕಷ್ಟು ರಿಪೋರ್ಟ್ಗಳು ಇದ್ರ ಬಗ್ಗೆ ಏನಿದೆ ಅಂತ ಹೇಳ್ಬಿಟ್ಟು ಹೇಳಿ, ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಕ್ಕೆ ರೆಡಿ ಇದ್ದೀವಿ ನಾವು. ನೀವೊಂದು ವೇದಿಕೆ ಸಿದ್ಧ ಮಾಡಿ, ನಾವು ರೆಡಿ ಇದ್ದೀವಿ ಬಂದಲ್ಲಿ ವಾದ ಮಾಡ್ಲಿಕ್ಕೆ, ಅದರಿಂದ ಆಗ್ತಕ್ಕಂಥ ಜನಗಳ ತಿಳಿಸ್ಲಿಕ್ಕೆ. ಈಗ ನೀವು ಏನ್ ಮಾಡ್ತಾ ಇದ್ದೀರಾ, ಜನಗಳಿಗೆ, ಸಾಮಾನ್ಯ ಜನಗಳಿಗೆ ಯಾವುದೇ ಇದ್ರ ಬಗ್ಗೆ ಅರಿವಿಲ್ಲ, ಅದರಿಂದ ಆಗತಕ್ಕಂಥ ಅನಾಹುತಗಳ ಬಗ್ಗೆ ಗಮನ ಇಲ್ಲ. ಹೀಗಾಗಿ ಏನಾಗಿದೆ, ಈ ಜನಗಳಿಗೆ ನಾವು ಇವಾಗ ಎಚ್ಚರಿಸ್ತಾ ಇದ್ದೀವಿ, ನೋಡಪ್ಪ ಇದಾಗೋದ್ರಿಂದ ಇಂತಿಂತ ಕಾಯಿಲೆಗಳು ಬರ್ತವೆ, ದನ ಕುರಿಗಳು ಸಾಯ್ತವೆ, ಕೆರೆಗಳು ಅಂತರ್ಜಲ ಇಂಗಿ ಹೋಗುತ್ತೆ, ಬರಿದಾಗಲ್ಲ, ಅದು ಕುಲುಷಿತವಾಗುತ್ತೆ, ಬೋರ್ವೆಲ್ ನೀರನ್ನು ಸಹ ಹಾಳಾಗೋಗುತ್ತೆ, ಹಾಗಾಗಿ ನಮ್ಮ ಭೂಮಿನೇ ಹಾಳಾಗೋಗುತ್ತೆ ಅಂತ ಹೇಳಿ. ಈಗ ಭೂಮಿ ಸೋಸ್ಕೊಂಡು ಹೊರಟೋಗುತ್ತೆ ಅಂತ ಹೇಳ್ತಾರೆ. ನಾವು ನಮ್ಮ ಮನೆಗಳಲ್ಲಿ ಒಂದು ಫಿಲ್ಟರ್ ಹಾಕಿದ್ದೆ ಕುಡಿಲಿಕ್ಕೆ, ಏನು ಶೋಸಿ ನೀರು ಬರ್ಲಿ ಅಂತ. ಅದನ್ನ ನಾವು 3 ತಿಂಗಳಿಗೂ 6 ತಿಂಗಳಿಗೂ ಬದಲಾವಣೆ ಮಾಡ್ತೀವಿ. ಆದ್ರೆ ಭೂಮಿನ ಇವರು 4 ವರ್ಷ 5 ವರ್ಷ ಇದು ಈ ಕೆಟ್ಟ ವಸ್ತುಗಳಿಂದಲ್ಲ, ಸೀಸ ಮತ್ತೊಂದು ಮತ್ತೊಂದು ಈ ಒಂದು ಕೆಮಿಕಲ್ ಏನ್ ಬರುತ್ತೆ ಅದನ್ನೆಲ್ಲ ಹಿಡಿದಿಟ್ಕೊಂಡಾದ್ಮೇಲೆ ಒಂದು 5 ವರ್ಷ ಆದ್ಮೇಲೆ ಭೂಮಿನೇ ಚೇಂಜ್ ಮಾಡ್ಬಿಡಕ್ಕಾಗುತ್ತಾ? ಈ ಸಾಮಾನ್ಯ ಜ್ಞಾನ ಬೇಡ ಅವ್ರಿಗೆ. ಭೂಮಿ is the best filter ಅಂತ ಹೇಳ್ತಾರೆ. ಈ ಫಿಲ್ಟರ್ ಆಗಿ ಎಲ್ಲಿ ಸೇರ್ಕೊಳುತ್ತೆ? ಈ ಭೂಮಿನಲ್ಲೇ ಸೇರ್ಕೊಳುತ್ತೆ. ಈ ಭೂಮಿನ ಇವನು ಭೂಮಿನ ಬದಲಾವಣೆ ಮಾಡ್ಬಿಡ್ತಾರೆ ಹತ್ತಡಿ ಈ ಸೇರ್ಕೊಂಡಿರ್ತಕ್ಕಂಥದ್ದು ಬೆಳೆ ಎಲ್ಲಿ ಬೆಳೀತದೆ? ನಮ್ಮ ಬೆಳೆದ ಬೆಳೆಗಳು ಈ ಒಂದು ಏನು ಖನಿಜಾಂಶಗಳು, ಕೆಟ್ಟ ಖನಿಜಾಂಶಗಳು ಈ ಭೂಮಿನಲ್ಲಿ ಸೇರ್ಕೊಂತದೋ ಅದರಿಂದನೇ ಈ ಒಂದು ಬೆಳೆಗಳು ಬೆಳೀತವೆ. ಅದರಿಂದ ಬಂದಂತ ಬೆಳೆಗಳನ್ನು ನಾವು ಆಹಾರವನ್ನು ಉಪಯೋಗಿಸಿದಾಗ ನಮ್ಮ ಎಲ್ಲಾ ದನ ಕರುಗಳು ಜನಗಳ ಎಲ್ಲ ಆರೋಗ್ಯನೂ ಹಾಳಾಗೋಗಿ ನಿರಂತರ ನಾವು ಜನಗಳಿಗೆ ಎಚ್ಚರಿಸ್ತೀವಿ. ಅವರೇ ಹುರಿದುಂಬಿ ಬರ್ತಾರೆ, ನಾವೇನ್ ಯಾಕೆ ದುಡ್ಡು ಕೊಟ್ಟು ಕರ್ಕೊಂಡ್ ಬರ್ಬೇಕಾಗಿಲ್ಲ. ಹಾಗಾಗಿ ಈ ಒಂದು ಏನ್ ಅವರು ಇವತ್ತು ಚಾಲೆಂಜ್ ಮಾಡಿ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೋಗೋದಾದ್ರೆ ಅವ್ರು ಯಾವ ಡೇಟ್ ಕೊಡ್ತಾರೋ ಅವತ್ತು ನಾವು ರೆಡಿ ಇರ್ತೀವಿ. ಆಮೇಲೆ ನೆಲಮಂಗಲ ತಾಲೂಕು ಮಟ್ಟದಲ್ಲಿ ಇದ್ರ ಬಗ್ಗೆ ಚರ್ಚೆ ಇಟ್ಕೊಳ್ಳಿ. ನಾವು ಎಲ್ಲ ವಿತ್ ರೆಕಾರ್ಡ್, ನಮ್ಮ ಹತ್ರ ಸಾಕಷ್ಟು ರೆಕಾರ್ಡ್ ಇದ್ದಾವೆ. ಈ ನೀರು ಹಾನಿಕಾರಕ ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥ ರಿಪೋರ್ಟ್ಗಳು IIC ಸೈಂಟಿಸ್ಟ್ಗಳು ಇದ್ದಿದ್ರೆ ಏನು ಇಲ್ಲ, ಇದು ಕರೆಕ್ಟ್ ಆಗಿದೆ ಅಂತ ಹನುಮಂತೇಗೌಡ ಏನು IIC scientist. ಹಾಗಾಗಿ ಈ ಒಂದು ನಮ್ಮ ಜನಗಳನ್ನ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ತದನಂತರ ಗೌರ್ಮೆಂಟ್ ಇರೋದು ನಿಮ್ದು, ನೀವ್ ಏನ್ ಬೇಕಾದ್ರೂ ಮಾಡ್ಬೋದು. ಇಷ್ಟು ಹೇಳಿ ಈ ಒಂದು ನನ್ನ ಎರಡು ಮಾತುಗಳನ್ನು ಅವರು ಮಾಡಿದಂತ ಒಂದು ಪತ್ರಿಕಾಗೋಷ್ಠಿಗೆ ನಾನು ಉತ್ತರ ಕೊಟ್ಟಿದ್ದೀನಿ. ಧನ್ಯವಾದಗಳು.